ಹೊನ್ನಾವರ ತಾಲೂಕಿನ ಪರಿಸರಕ್ಕೆ ಪೂರಕವಾಗಿ ಅರಣ್ಯ ಇಲಾಖೆಯು ಹಲವು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಈಗಾಗಲೇ ಹಮ್ಮಿಕೊಂಡಿದ್ದು, ಈ ಸಾಲಿಗೆ ಸಮುದ್ರ ಅಭಯಾರಣ್ಯವು ಮುಂಬರುವ ದಿನದಲ್ಲಿ ಸೇರ್ಪಡೆಯಾಗಲಿದೆ. ತಾಲೂಕಿನ ಅಪ್ಸರಕೊಂಡದಿಂದ ಮುಗಳಿ, ಮಂಕಿ, ಮಡಿಯವರೆಗಿನ 6 ಕಿಲೋಮೀಟರ್ ಉದ್ದದ ಕಡಲ ತೀರ ಮತ್ತು ದಂಡೆಯ ಪ್ರದೇಶ ದೇಶದ ಏಳನೇ ಮತ್ತು ರಾಜ್ಯದ ಮೊದಲನೆಯ ಸಮುದ್ರದ ಅಭಯಾರಣ್ಯವಾಗಿ ಘೋಷಿಸಲ್ಪಡಲಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ನೇತೃತ್ವದ ವನ್ಯಜೀವಿ ಮಂಡಳಿ ಇದಕ್ಕೆ ಈಗಾಗಲೇ ಒಪ್ಪಿಗೆ ನೀಡಿದ್ದು, ಮಂತ್ರಿಮಂಡಲ ಅನುಮೋದನೆ ನೀಡಬೇಕಿದೆ. ಈ ಅಭಯಾರಣ್ಯ 5960 ಹೆಕ್ಟೇರ್ ಪ್ರದೇಶವನ್ನು ಒಳಗೊಂಡಿದೆ. ಅದರಲ್ಲಿ 835.02 ಹೆಕ್ಟೇರ್ ಸಮುದ್ರ ಪ್ರದೇಶವಾಗಿದ್ದು, 835 ಹೆಕ್ಟೇರ್ ಭೂಪ್ರದೇಶವಾಗಿದೆ. ಈ ಪ್ರದೇಶವು 5400 ಹೆಕ್ಟೇರ್ ಕಾಂಡ್ಲಾ ಕಾಡು ಹೊಂದಿದ್ದು, ಹಂಪ್ ಬ್ಯಾಕ್ ತಿಮಿಂಗಿಲಗಳು, ಸ್ಪಾಟ್ಲೈಟ್ ಶಾರ್ಕ್ಗಳು, ಆಲಿವ್ ರಿಡ್ಲೆ ಆಮೆಮರಿಗಳು ಮತ್ತು 80 ಜಾತಿಯ ಸಮುದ್ರ ಪಕ್ಷಿಗಳಂತಹ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳನ್ನು ಹೊಂದಲಿದೆ. ನೇತ್ರಾಣಿ ದ್ವೀಪದ ಬಳಿ 14 ಜಾತಿಯ ಹವಳದ ದಿಬ್ಬ, 50ಕ್ಕೂ ಹೆಚ್ಚು ಫೈಟೋಪ್ಲಾಂಕ್ಟನ್ ಮತ್ತು 100ಕ್ಕೂ ಹೆಚ್ಚು ಝೂಪ್ಲಾಂಕ್ಟನ್ ಪ್ರಭೇದಗಳು, ಎರಡು ಜಾತಿಯ ಸಮುದ್ರ ಹುಲ್ಲುಗಳು, 100ಕ್ಕೂ ಹೆಚ್ಚು ಕಡಲ ಕಳೆಗಳು ಅಭಯಾರಣ್ಯದ ಭಾಗವಾಗುತ್ತವೆ. ಈ ಪ್ರಸ್ತಾವನೆ ಕ್ಯಾಬಿನೆಟ್ ಮುಂದೆ ಇದೆ. ಈ ಹಿಂದೆ ಬಿ.ಎಸ್. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಪ್ರಸ್ತಾವನೆಯನ್ನು ಒಪ್ಪಿ ಬಜೆಟ್ನಲ್ಲಿ 1 ಕೋಟಿ ರುಗಳನ್ನು ನೀಡುವುದಾಗಿ ಘೋಷಣೆ ಮಾಡಿದ್ದರು. ಕೋವಿಡ್ ಕಾರಣ ಈ ಪ್ರಸ್ತಾವನೆ ಮುಂದೆ ಹೋಗಿತ್ತು. ಹೊನ್ನಾವರದಲ್ಲಿ ಈ ಹಿಂದೆ ಅರಣ್ಯ ಅಧಿಕಾರಿಗಳಾಗಿದ್ದ ಕೃಷ್ಣ ಉದುಪುಡಿ ಅಪ್ಸರಕೊಂಡ ಇಕೋ ಬೀಚ್, ವಿನಾಯಕವನ, ಪವಿತ್ರವನ ರಚಿಸಿ ಪ್ರವಾಸೋದ್ಯಮಕ್ಕೆ ಚಾಲನೆ ನೀಡಿದ್ದರು. ನಂತರ ಬಂದ ಅರಣ್ಯ ಅಧಿಕಾರಿ ವಸಂತ್ ರೆಡ್ಡಿ ಯೋಜನೆಗಳನ್ನು ವಿಸ್ತರಿಸಿದ್ದರು. ಈಗಿನ ಅರಣ್ಯ ಅಧಿಕಾರಿ ಯೋಗೀಶ್ ಅವರು ರಾಜ್ಯದಲ್ಲಿ ಪ್ರಥಮ ಕಡಲ ವನ್ಯಜೀವಿ ಧಾಮಕ್ಕೆ ಶ್ರಮಿಸುತ್ತಿರುವುದರಿಂದ ಅರಣ್ಯ ಇಲಾಖೆ ಜಿಲ್ಲೆಯ ಪ್ರವಾಸೋದ್ಯಮ ಬೆಳವಣಿಗೆಗೆ ದೊಡ್ಡ ಕೊಡುಗೆ ನೀಡಲು ಮುಂದಾಗಲಿದೆ.